ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ದಿನ ನಾನು ಈ ಅವಲಕ್ಕಿಯನ್ನು ಬಳಸಿ ಒಂದು ಚಕ್ಲಿ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚಕ್ಲಿ ಮಾಡ್ಬೋದು, ಸಂಡಿಗೆ ಮಾಡ್ಬೋದು, ಹಪ್ಪಳ ಮಾಡ್ಬೋದು. ನಾನು ನಿಮಗೆ ಅನುಕೂಲ ಆಗಲಿ ಅಂತಂದೇಳಿ ಒಂದೇ ಬೌಲ್ ತೊಗೊಂಡಿದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರ್ತೀರಲ್ಲ ನೀವು, ಅದಕ್ಕೆ ನೀವು ಒಂದು ಬೌಲಲ್ಲಿ ಟ್ರೈ ಮಾಡಿ. ಹಾಂ, ಆಮೇಲೆ ಬೇಕಿದ್ರೆ ನೀವು ಕಾಲು ಕೆ ಜಿ ಅರ್ಧ ಕೆ ಜಿನ ಉಪಯೋಗಿಸ್ಕೊಂಡು ಮಾಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮಗೆ ಒಂದು ಬೌಲ್ ಆಗೋವಷ್ಟು ಅವಲಕ್ಕಿ ತಗೊಂಡು ಈಗ ನೋಡಿ ವಾಶ್ ಮಾಡ್ಕೊಂಡು ಬಂದುಬಿಡ್ತೀನಿ. ನೋಡಿ, ನೀಟಾಗಿ ನಾವು ಮೇಲಿನ ಧೂಳೆಲ್ಲ, ಅದು ಏನು ಸ್ಟಾರ್ಚ್ ಅಂತೀವಲ್ಲ, ಅದೆಲ್ಲ ಹೋಗುತ್ತೆ. ಹತ್ತ ನೀರು ಬಸ್ಬೇಕು ನಾವು. ಹತ್ತ ನೀರು ಬಸಿದಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ನೀರು ಹಾಕಿ ನೆನೆಗೆ ಬಿಟ್ಬಿಡ್ತೀನಿ ನೋಡಿ ನಾನು. ನೆನ್ಕೊಳ್ಳಿ, ಚೆನ್ನಾಗಿ ನೆನ್ಕೋಬೇಕಿದು. ಪೇಸ್ಟ್ ಥರ ಆಗ್ಬೇಕು ನೋಡಿ ಅದು, ಅಲ್ಲಿ ತನಕ ನೆನ್ಕೊಳ್ಳಿ. ಈಗ ಅದಕ್ಕೆ ಬೇಕಾದಂತಹ ಪದಾರ್ಥಗಳು, ಒಂದು ದೊಡ್ಡ ಗಡ್ಡೆ ಇತ್ತು ಬೆಳ್ಳುಳ್ಳಿ, ಅದನ್ನು ತಗೊಂಡು ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಐದು ಹಸಿಮೆಣಸಿಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕಂಗೆ ಮತ್ತೊಂದೆರಡು ಬೇಕಿದ್ದರೆ ಹಾಕ್ಕೋಬಹುದು. ಹಾಗೆ ಜೀರಿಗೆನ ನಾನು ಬಳಸಲಿಲ್ಲ ಇಲ್ಲಿ. ಜೀರಾ ಮತ್ತು ಕೊತ್ತಂಬರಿ ಕಾಳು ಪೌಡ್ರ್ ರೆಡಿ ಇತ್ತದು, ಆ ರೆಡಿ ಪೌಡ್ರನ್ನೇ ತೊಗೊಂಡಿದ್ದೀನಿ. ಇದನ್ನು ನಾನೀಗ ಮಿಕ್ಸರ್ಗೆ ಹಾಕೊಂಬಂದ್ಬಿಡ್ತೀನಿ ನೋಡಿ, ಅಲ್ಲ ರುಬ್ಕೊಂಬಂದ್ಬಿಡ್ತೀನಿ. ಬನ್ನಿ ಈಗ ರುಬ್ಕೊಂಬಂದ್ಬಿಡೋಣ. ಈಗ ಇದು ಅವಲಕ್ಕಿ ನೋಡ್ತೀನಿ. ನಿಮ್ಮ ಹಿಂಗೆ ನೀವು ಮಾಡಿದರೆ ಈ ರೀತಿ ಪೇಸ್ಟ್ ಆಗಬೇಕು, ಅದು ಅಲ್ಲಿ ತನಕ ನೆನಿಲಿ ನೋಡಿ. ಇನ್ನೂ ಸ್ವಲ್ಪ ನೆನಿಲಿ, ಇದು ನೆಂದಾದ್ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಈಗ ಯಾವ ರೀತಿ ನೀರು ಹಿಂಗೆ ಅರವತ್ತು ಇಟ್ಟಿದ್ನೆಲ್ಲ ಕರೆಕ್ಟಾಗಿದೆ ನೋಡಿ. ಈಗ ಇಷ್ಟು ಸ್ಮೂತಾಗಿ ಈ ಥರ ಬೆಣ್ಣೆ ಥರ ಬರುತ್ತೆ ನೋಡಿ. ಈಗ ನಾನು ಇರೋದು ನೀರೆಲ್ಲ ತೆಗೆದು ಇದನ್ನ ಸ್ವಲ್ಪ ನಾದ್ಕೊಂಡ್ಬಿಡ್ತೀನಿ. ಇದನ್ನು ನಾನು ಈ ರೀತಿ ಕಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ಕಟ್ಟೆ ಮೇಲೆ ಹಾಕ್ಕೊಂಡು ನೋಡಿ ಈ ರೀತಿ ಚೆನ್ನಾಗಿ ನಾದ್ಬಿಡ್ತೀನಿ ನೋಡಿ. ಸ್ವಲ್ಪ ನಾದ್ಕೊಂಡು ಜಾರಿಗೆ ಹಾಕಿ ಮತ್ತೆ ರುಬ್ಕೊಂಡ್ಬಿಡ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದನ್ನೇನಾದರೂ ಆಗಲಿ ಅಂದ್ಕೊಂಡೇಳಿ ಸ್ವಲ್ಪ ಮಿಕ್ಸರ್ಗೆ ಹಾಕೊಂಡ್ಬಿಡ್ತೀನಿ. ಅದು ಹಸಿಮೆಣ್ಸಿಕಾಯಿ ಏನು ರುಬ್ಕೊಂಡಿದ್ನಲ್ಲ ಪೇಸ್ಟು, ಅದ್ರ ಜೊತೆಗೆ ನುಣ್ಣಗಾಗಂಗೆ ಮಿಕ್ಸರ್ಗೆ ಹಾಕೊಂಡ್ಬಿಡ್ತೀನಿ. ಈಗ ಹಸಿಮೆಣ್ಸಿಕಾಯಿ ಪೇಸ್ಟ್ ನಿಮಗೆ ಕಾಣ್ತಾ ಇರ್ಬೋದು, ಕತ್ಲು ಅನಿಸುತ್ತೆ. ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ ನೋಡಿ ನಾನು.
ಸ್ನೇಹಿತರೆ, ಒಂದೇ ಥರ ಹಪ್ಪಳ ಮಾಡ್ಕೊಂಡು ತಿಂತೀವಿ, ಆದರೆ ಏನೋ ಒಂದು ವೆರೈಟಿ ಇರಲಿ ಅಂತ ಮಾಡ್ತಾ ಇದ್ದೀನಿ. ಹಪ್ಪಳ ಮಾಡ್ಬೋದು, ಚಕ್ಲಿ ಮಾಡ್ಬೋದು. ಆಮೇಲೆ ನೋಡಿ ಎಷ್ಟು ಗಟ್ಟಿಯಾಗಿದೆ ಇದು. ಸ್ವಲ್ಪ ನುಣ್ಣಗೆ ರುಬ್ಕೊಂಬಿಡೋಣ, ಚೆನ್ನಾಗಿ ಅನಿಸುತ್ತೆ. ಒಂದ್ಸಲ ಟ್ರೈ ಮಾಡಿ, ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇದನ್ನ ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊತಾನೆ ಹಾಕಿ, ಯಾಕಂದರೆ ನೀರು ಹಾಕಿರಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ತೆಳಗ ಮೇಲೆ ತೆಳಗ ಮೇಲೆ ಮಾಡ್ಕೊತಾನೆ ಸೂಪರ್ ಆಗಿರ್ತಕ್ಕಂತಹ ಅವಲಕ್ಕಿ ಸಂಡಿಗೆ ಚಕ್ಲಿ ಹಪ್ಪಳ. ಓಕೆ ನೋಡಿ, ಈಗ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸೋಡಾ ಬೆರೆಸ್ತಾ ಇದ್ದೀನಿ. ಸೋಡಾ ಯಾಕಪ್ಪ ಅಂತಂದರೆ ಸ್ವಲ್ಪ ಹಗುರ ಆಗಲಿ, ಸ್ವಲ್ಪ ಸೋಡಾ ಎರಡನ್ನ ಹಾಕಿ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂದ್ಕೊಂಡು ಹೇಳಿ ಚೆನ್ನಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿಬಿಡೋಣ. ಕುಂಬಳಕಾಯಿ ಸಂಡಿಗೆನೂ ಇದೇ ರೀತಿಯೇ ಮಾಡೋದು. ಸಂಡಿಗೆ ಗುಂಬಳ ಅಂತೀವಲ್ಲ, ಕುಂಬಳಕಾಯಿ ಸಂಡಿನೂ ಇದೇ ರೀತಿಯೇ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಆದಮೇಲೆ ನಾನು ಒಂದು ತಟ್ಟೆಯಲ್ಲಿ ಇಟ್ಟು ಬಿಡ್ತೀನಿ. ತಟ್ಟೆಯಲ್ಲಿಟ್ಟು ಅದನ್ನು ಬಿಸಿಲಿಗೆ ಒಣಗಿಸ್ಬಿಡ್ತೀನಿ. ಓಕೆನಾ? ಓಕೆ ನೋಡಿ, ಈಗ ಸೈಡ್ಗೆ ಇಟ್ಕೊಂಡೆ. ತಟ್ಟೆ ಕಾಣಿಸ್ತಿರ್ಬೋದು ನಿಮಗೀಗ. ಓಕೆ, ಒಂದು ಸ್ವಲ್ಪ ಈ ರೀತಿ ಎಣ್ಣೆ ಬೇಡ, ಬಟ್ ಅದೇ ಒಣಗಿದ ಮೇಲೆ ಬರಲಿ ಅಂತಂದೇಳಿ ನೀವೆಲ್ಲ ನೀವು ಪ್ಲಾಸ್ಟಿಕ್ ಮೇಲಾದರೆ ಇಡ್ಬೋದು. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಕೈ ಹಸಿ ಮಾಡ್ಕೋಬೇಕು. ನಾನು ಕೈ ಹಸಿ ಮಾಡ್ಕೊತಾ ಇದ್ದೀನಿ ನೋಡಿ. ತಗೊಂಡು ಈ ರೀತಿ ಒಂದು ಗೋಲಿ ಸೈಜ್ ಒಂದು ಗೋಲಿ ಸೈಜ್ ತಗೊಂಡು ಈ ರೀತಿ ಮಾಡಿಡಿ. ನೀವು ಇದನ್ನು ಹಪ್ಪಳನೂ ಮಾಡ್ಕೋಬೋದು.
ಹಪ್ಪಳದಲ್ಲಿ ಪ್ರೆಸ್ ಮಾಡಿ ಮಾಡ್ಕೋಬೋದು. ಏನು ಎಲ್ಲದೂ ಒಂಥರ ರುಚಿ ಇರುತ್ತೆ. ಇಲ್ಲ ಚಕ್ಲಿನೂ ಒತ್ಕೋಬೋದು. ಚಕ್ಲಿ, ಸಂಡಿಗೆ, ಹಪ್ಪಳ ಸುಮಾರು ಬರುತ್ತೆ ನೋಡಿ ಇದರಲ್ಲಿ. ಬಹಳ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಕೃಷ್ಣನ ಫೇವ್ರೇಟ್ ಅವಲಕ್ಕಿಯ ಸಂಡಿಗೆ ರೆಡಿ ಆಗ್ತಾ ಇದೆ ನೋಡಿಯಪ್ಪ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಯಾವ ರೀತಿ ಬಂತಪ್ಪ ಇದು, ಎಷ್ಟು ಚೆನ್ನಾಗಾಗುತ್ತೆ. ಒಣಗಲಿ ಅನ್ಕೊಂಡ್ಮೇಲೆ ಸ್ವಲ್ಪ ತೆಳ್ಳಗೆ ಮಾಡಿಬಿಡಿ. ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಿದ್ರು ಅಂತ ತೋರಿಸ್ತೀನಿ ನಿಮಗೆ. ನಾವು ಈ ರೀತಿ ಚಪ್ಪಟೆ ಮಾಡ್ತಿದ್ವಿ, ಬಟ್ ಅವರು ಹಾಗಲ್ಲ, ಅವ್ರು ಬೇರೆ ಥರನೇ ಮಾಡೋರು. ತೋರಿಸ್ತೀನಿ, ಇದು ಎರಡು ಲೈನ್ ಇಟ್ಟು ಅವ್ರು ಯಾವ ರೀತಿ ಮಾಡ್ತಿದ್ರು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಹಳೆ ಕಾಲದಲ್ಲಿ ಏನೇನು ಮಾಡಿದ್ರು ಅದೆಲ್ಲದೂ ಒಂದು ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಈಗಿನವ್ರು ಏನಪ್ಪ ಪಿಜ್ಜಾ, ಪಾನಿಪುರಿ, ಗೋಬಿ ಅದಕ್ಕೆ ಮೊರೆ ಹೋಗ್ತಾರೆ. ಬಟ್ ಇವೆಲ್ಲ ಒಂದು ನ್ಯಾಚುರಲ್ ಡಿಶಸ್. ನೋಡಿ ಅವ್ರು ಯಾವ ರೀತಿ ಮಾಡ್ತಿದ್ರು ಅಂತಂದರೆ ಸುಮ್ಮನೆ ಈ ರೀತಿ ತೊಗೊಂಡು ಹಿಂಗೆ ಮೂರು ಬೆರಳು ಆಗ್ಬಿಡೋದು ನೋಡಿ. ಈ ರೀತಿ ಅವರು ಇವನ್ನೇ ನಮ್ಮನೆ ತುಂಬ ಎಷ್ಟು ಒಂದು ವರ್ಷಾನ್ಗಟ್ಲೆ ಇಡ್ತಿದ್ವಿ ನೋಡಿ ನಾವು. ಏನಾದರೂ ಹಬ್ಬ ಹರಿದಿನ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಹೋಳ್ಗೆ ಕಟ್ಟಿನ ಸಾರು ಮಾಡ್ತೀವಲ್ಲ, ಅದಕ್ಕೆ ತುಂಬ ಟೇಸ್ಟ್. ಆಮೇಲೆ ಸೊಪ್ಪಿನ ಸಾರು, ಮುದ್ದೆ, ಅದಕ್ಕೆಲ್ಲ ಇದು ಫೇವ್ರೇಟ್ ಡಿಶ್, ಸೈಡ್ ಡಿಶ್ ಇದು. ಸೊಪ್ಪಿನ ಸಾರು ಮುದ್ದೆ ಇದ್ದಾಗ ಇದು ಎಣ್ಣೆಗೆ ಹಾಕಿ ಕರಿಬೇಕು, ತುಂಬ ಚೆನ್ನಾಗಿರುತ್ತೆ. ವರ್ಷಾನ್ಗಟ್ಲೆ ಇಡಬೇಕು ಇದನ್ನು, ಚೆನ್ನಾಗಿರುತ್ತೆ ನೋಡಿ. ಕುಂಬಳಕಾಯಿಗೆ ಅವಲಕ್ಕಿನೂ ಹಾಕ್ತಾರೆ, ಹಾಗೆ ಮಂಡಕ್ಕಿನೂ ಹಾಕ್ತಾರೆ. ನಮ್ಮನೇಲಿ ಮಂಡಕ್ಕಿನೇ ಹೆಚ್ಚಾಗಿ ಬಳಸ್ತಿದ್ದಿದ್ದು, ಅಜ್ಜಿ ಮಾತ್ರ ಮಂಡಕ್ಕಿನೇ ಬಳಸ್ತಾಯಿದ್ರು ನೋಡಿ. ಅವ್ರು ಇದೇ ರೀತಿಯೇ ಹಿಡ್ಕೊಂಡು ಬಂದರು. ನಾನು ಯಾಕೆ ನಿಮಗೆ ಕಡಿಮೆ ಪ್ರಮಾಣದಲ್ಲಿ ತೋರಿಸಿದೆ ಅಂತಂದರೆ ಫಸ್ಟ್ ಟೈಮ್ ಮಾಡೋರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಫಸ್ಟ್ ಟೈಮು ಒಂದು ಬೌಲ್ ನೆನೆ ಹಾಕಿದ್ದೆ ನೋಡಿ. ನೋಡಿ ಒಣಗಿದ ಮೇಲೆ ಒಂದು ಬೌಲ್ ಅವಲಕ್ಕಿಗೆ ಎಷ್ಟು ಸಂಡಿಗೆ ಆಗಿದೆ ಅಂತಂದೇಳಿ ನೀವೊಂದು ಅರ್ಧ ಕೆ ಜಿನಾದರೂ ಮಾಡ್ಕೊಳ್ಳಿ, ಒಂದು ಡಬ್ಬ ತುಂಬಿಡುತ್ತೆ. ನಾನು ಅದು ಏನಂತಾರಲ್ಲ, ಸ್ವಲ್ಪನೇ ಇರಲಿಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಒಂದು ಬೌಲ್ನಷ್ಟು ಮಾಡಿದ್ದೆ. ತುಂಬ ರುಚಿಯಾಗಿದೆ, ತುಂಬ ಖಾರ ಖಾರವಾಗಿದೆ. ಬನ್ನಿ ಸ್ನೇಹಿತರೆ, ಈಗ ಕರಿದು ತೋರಿಸ್ತೀನಿ ನಿಮಗೆ. ಓಕೆ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಗ್ಗರಣೆ ಮಾಡಬೇಕಾಗಿತ್ತು, ಅದಕ್ಕೆ ಈ ಥರ ಬಾಣಲಿ ತೊಗೊಂಡೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಓಕೆನಾ? ಎಣ್ಣೆ ಕಾಯ್ದಿದೆ, ಈಗ ಒಂದೊಂದೇ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇದನ್ನ ಒಂದು ಸ್ವಲ್ಪ ಕೆಂಪತ್ತಂಗೆ ಕರಿಬೇಕು ನಾವು. ಅದಕ್ಕೆ ಸ್ವಲ್ಪ ಸೌಂಡ್ ಕಡಿಮೆ ಇಟ್ಕೊತೀನಿ, ಸ್ವಲ್ಪ ಮ್ಯೂಟ್ ಮಾಡ್ತೀನಿ ಅದನ್ನು.
ಮ್ಯೂಟಲ್ಲ, ಒಲೆ ಉರಿನ ಕಡಿಮೆ ಮಾಡ್ತೀನಿ, ಮೀಡಿಯಮ್ ಸ್ಲೋ ಆಗಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಅವಲಕ್ಕಿ ಸ್ವಲ್ಪ ನೀಟಾಗಿ ಕರ್ಕೋಬೇಕಲ್ಲ, ಅದಕ್ಕೆ. ಇದು ಒಂಥರ ಕುಂಬಳಕಾಯಿ ಸಂಡಿಗೆ ಮಾಡ್ದಂಗೆ ಇದು ಬಹಳ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೇಕು ನೋಡಿ. ಇದನ್ನು ಟ್ರೈ ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ, ಓ ಲೀಲಾ ಅಮ್ಮ ಹೇಳ್ಕೊಟ್ಟಿದ್ದು ಅವಲಕ್ಕಿ ಸಂಡಿಗೆ ತುಂಬ ರುಚಿಯಾಗಿದೆ. ಈಗ ಮಾಡಿಟ್ಕೊಂಡ್ರೆ ನೀವು ಮಳೆಗಾಲದಲ್ಲಿ ಆರಾಮ್ಸೆ ಕುತ್ಕೊಂಡು ತಿನ್ನಬಹುದು ಅಲ್ವಾ? ನೋಡಿ, ಈಗ ತೆಗೆದು ಬಿಡ್ತೀನಿ ಇದನ್ನು. ಕಡಿಮೆ ಎಣ್ಣೆ ಹಾಕ್ಕೊಳ್ಳಿ, ತುಂಬ ಹಾಕ್ಕೋಬೇಡಿ ಇದಕ್ಕೆ. ಓಕೆ ಸ್ನೇಹಿತರೆ, ಬನ್ನಿ ಈಗ ಸರ್ವ್ ಮಾಡಿಬಿಡೋಣ. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ. ಅನ್ನ, ಬಿಸಿ ಬಿಸಿ ಆಲೂಗಡ್ಡೆ ಕ್ಯಾರೆಟ್ ಸಾಂಬಾರು, ಹಾಗೆ ಕೂರ್ಮ ಮಾಡಿದ್ವಿ. ಅದೊಂದು ಸ್ವಲ್ಪ ಕೂರ್ಮ, ಹಾಗೆ ಅನ್ನ ಸಾರಿನ ಜೊತೆಗೆ ಇದು ಅವಲಕ್ಕಿ ಸಂಡಿಗೆ. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಅಷ್ಟೇ ಸರಿಯಾಗಿದೆ. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು ನನಗೆ. ನೋಡಿ, ನೀವು ಅದನ್ನು ರೆಡಿ ಮಾಡಿ ಏನು ಇಡ್ತೀವಲ್ಲ ತಟ್ಟೆ ಒಳಗೆ, ಆವಾಗ ಸ್ವಲ್ಪ ತಿಂದು ನೋಡಿ. ಯಾಕಂದರೆ ಸ್ವಲ್ಪ ನನಗೆ ಉಪ್ಪು ಕಡಿಮೆ ಅನ್ನಿಸ್ತು. ಚೆನ್ನಾಗಿದೆ, ಆದರೆ ಬಾಯಲ್ಲಿ ಮಾತ್ರ ತುಂಬ ಸೊಗಸಾಗಿದೆ. ಅನ್ನ ಸಾರಿನ ಜೊತೆ ಕರೆಕ್ಟ್ ಆಗುತ್ತೆ. ಸ್ನೇಹಿತರೆ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಬಾಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಂದು ಲೈವ್ ಬೆಳಗ್ಗೆ ಹತ್ತು ಗಂಟೆಗೆ, ರಾತ್ರಿ ಏಳು ಮೂವತ್ತಕ್ಕೆ ಮಾಡಿದ್ದೀನಿ. ಈಗ ನಾಲ್ಕೂವರೆಗೆ ಮಾಡ್ತಿದ್ದೆ, ಬಟ್ ನಾಲ್ಕೂವರೆ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಏಳುವರೆಗೆ ಮಾಡಿದ್ದೀನಿ ನೈಟು. ದಯವಿಟ್ಟು ಎಲ್ಲರೂ ಜಾಯಿನ್ ಆಗಿ ಲೈಕ್ ಮಾಡಿ. ನೀವು ಚಾಟಿಗೆ ಬರದೇ ಇದ್ದರೂ ಪರವಾಗಿಲ್ಲ, ಬಂದು ನನ್ನ ಲೈವ್ ಅಟೆಂಡ್ ಮಾಡಿ ಲೈಕ್ ಮಾಡಿ ಹೋಗಿ. ಅದೊಂದು ನೀವು ಕೆಲಸ ಮಾಡಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋನ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇನ್ಮೇಲೆ ಬೇಸಿಗೆ ಕಾಲ ಬಂತಲ್ಲ, ಎಲ್ಲರೂ ಮಾಡ್ಕೊತಾರೆ ಅಂತ, ಎಲ್ರಿಗೂ ಒಂದು ಒಳ್ಳೆಯದಾಗಲಿ ಅಂತ ಇದನ್ನು ಮಾಡಿಟ್ಕೊಂಡ್ರೆ ವರ್ಷಾನ್ ಪೂರ್ತಿ ನಾವು ಆರಾಮಾಗಿರ್ಬೋದು. ಒಂದು ಅನ್ನ ಸಾಂಬಾರು ಮಾಡಿಕೊಂಡು ಸಂಡಿಗೆ ಇದನ್ನು ಕರ್ಕೊಂಡು ಊಟ ಮಾಡ್ಬೋದಲ್ವ, ನಮಗೂ ಸುಲಭವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.